ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 5 ಶ್ಲೋಕ 31. ಯೇನೈವಾಹಂ ಭಗವತೋ ವಾಸುದೇವಸ್ಯ ವೇಧಸಃ ಮಾಯಾನುಭಾವಮವಿದಂ ಯೇನ ಗಚ್ಚಂತಿ ತತ್ಪದಂ. ಅನುವಾದ: ಆ ಗುಹ್ಯತಮವಾದ ಜ್ಞಾನದಿಂದಾಗಿ ಎಲ್ಲದರ ಸೃಷ್ಟಿಕರ್ತನೂ ಪಾಲಕನೂ ಮತ್ತು ಸಂಹಾರಕನೂ ಆದ ಶ್ರೀಕೃಷ್ಣನ ಶಕ್ತಿಯ ಪ್ರಭಾವವನ್ನು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಅದನ್ನು ತಿಳಿದವನು ಅವನಲ್ಲಿಗೆ ಮರಳಬಹುದು ಮತ್ತು ಅವನನ್ನು ಸಾಕ್ಷಾತ್ತಾಗಿ ಸಂಧಿಸಬಹುದು. ಭಕ್ತಿ ಸೇವೆ ಅಥವಾ ಗುಹ್ಯತಮ ಜ್ಞಾನದ ಫಲವಾಗಿ ದೇವರ ಬೇರೆ ಬೇರೆ ಶಕ್ತಿಗಳು, ಸಾಮರ್ಥ್ಯಗಳು ಹೇಗೆ ಕೆಲಸ ಮಾಡುತ್ತವೆ ಎನ್ನುವುದನ್ನು ಸುಲಭವಾಗಿ ತಿಳಿಯಬಹುದು. ದೇವರ ಶಕ್ತಿಯ ಒಂದು ಭಾಗವು ಲೌಕಿಕ ಜಗತ್ತಿನ ಅಭಿವ್ಯಕ್ತಿಗೆ ಕಾರಣವಾಗಿದೆ. ಉತ್ತಮತರವಾದ ಇನ್ನೊಂದು ಭಾಗವು ಆಧ್ಯಾತ್ಮಿಕ ಜಗತ್ತಿಗೆ ಅಭಿವ್ಯಕ್ತಿ ನೀಡಿದೆ. ಈ ಎರಡರ ನಡುವಿನ ಶಕ್ತಿಯು ಮೇಲೆ ಹೇಳಿದ ಸಾಮರ್ಥ್ಯಗಳಲ್ಲಿ ಯಾವುದಾದರೊಂದನ್ನು ಸೇವಿಸುವ ಜೀವಿಗಳ ಅಭಿವ್ಯಕ್ತಿಗೆ ಕಾರಣವಾಗಿದೆ. ಲೌಕಿಕ ಶಕ್ತಿಯ ಸೇವೆ ಮಾಡುವ ಈ ಜೀವಿಗಳು ತಮ್ಮ ಅಸ್ತಿತ್ವ ಮತ್ತು ಸುಖಗಳ ಸಲುವಾಗಿ ಬಹಳ ಶ್ರಮ ಪಡುತ್ತಾರೆ. ಈ ಅಸ್ತಿತ್ವ ಮತ್ತು ಸುಖಗಳು ಕೇವಲ ಭ್ರಮಾತ್ಮಕವಾಗಿವೆ. ಆಧ್ಯಾತ್ಮಿಕ ಶಕ್ತಿಯಲ್ಲಿ ಇರುವವರು ಮಾತ್ರ ಭಗವಂತನ ನೇರ ಸೇವೆಯಲ್ಲಿ ನಿಲ್ಲುತ್ತಾರೆ. ಅಂತಹವರು ಶಾಶ್ವತ ಜೀವನ, ಪರಿಪೂರ್ಣ ಜ್ಞಾನ ಮತ್ತು ನಿರಂತರ ಆನಂದಗಳನ್ನು ಪಡೆಯುತ್ತಾರೆ. ಮಾಯೆಯ ರಾಜ್ಯದಲ್ಲಿ ತೊಳಲುತ್ತಿರುವ ಬದ್ಧಾತ್ಮರೆಲ್ಲರೂ ಲೋಕ ವ್ಯಾಪಾರವೆಲ್ಲವನ್ನ ಬಿಟ್ಟುಕೊಟ್ಟು ತನ್ನಲ್ಲಿಗೆ ಮರಳಬೇಕೆಂದು ದೇವರು ಬಯಸುತ್ತಾನೆ. ಇದನ್ನು ಅವನು ಭಗವದ್ಗೀತೆಯಲ್ಲಿ ನೇರವಾಗಿ ತಿಳಿಸಿದ್ದಾನೆ. ಇದೇ ಜ್ಞಾನದ ಗಹನತಮವಾದ ಅಂಶ. ಆದರೆ ಇದು ತಿಳಿಯುವುದು ಶುದ್ಧ ಭಕ್ತರಿಗೆ ಮಾತ್ರ. ಅಂತಹ ಭಕ್ತರು ಮಾತ್ರ ಭಗವಂತನನ್ನು ಸಾಕ್ಷಾತ್ತಾಗಿ ಕಾಣಲು ಮತ್ತು ಸ್ವತಃ ಅವನ ಸೇವೆ ಮಾಡಲು ಭಗವಂತನ ರಾಜ್ಯವನ್ನು ಪ್ರವೇಶಿಸುತ್ತಾರೆ. ಇದಕ್ಕೆ ಸ್ವಯಂ ನಾರದರೇ ಸಾಕ್ಷಿ. ಅವರು ಈ ಶಾಶ್ವತ ಜ್ಞಾನ ಮತ್ತು ನಿರಂತರವಾದ ಆನಂದಗಳ ನೆಲೆಯನ್ನು ತಲುಪಿದವರು. ಇದಕ್ಕೆ ಅಗತ್ಯವಾದ ಮಾರ್ಗ ಮತ್ತು ಸಾಧನಗಳು ಎಲ್ಲರಿಗೂ ಲಭ್ಯವಾಗಬೇಕಾದಲ್ಲಿ ಅವರು ನಾರದ ಮುನಿಗಳು ಸಾಗಿದ ದಾರಿಯಲ್ಲಿ ಸಾಗಲು ಒಪ್ಪಬೇಕು ಅಷ್ಟೇ. ಶ್ರುತಿಗಳ ಹೇಳಿಕೆಯ ಪ್ರಕಾರ ಭಗವಂತನು ಅನಂತ ಶಕ್ತಿಗಳನ್ನು ಪಡೆದಿದ್ದಾನೆ. ಇವು ಮೇಲೆ ಹೇಳಿದಂತೆ ಮೂರು ಮುಖ್ಯ ಶೀರ್ಷಿಕೆಗಳಲ್ಲಿ ವರ್ಣಿತವಾಗಿವೆ. ಶ್ಲೋಕ 32. ಏತತ್ ಸಂಸೂಚಿತಂ ಬ್ರಹ್ಮಂ ಸ್ಥಾಪತ್ರಯ ಚಿಕಿತ್ಸಿತಂ ಯದೀಶ್ವರೇ ಭಗವತಿ ಕರ್ಮ ಬ್ರಹ್ಮಣಿ ಭಾವಿತಂ. ಅನುವಾದ: ಎಲೈ ಬ್ರಾಹ್ಮಣರಾದ ವೇದವ್ಯಾಸರೇ, ಎಲ್ಲ ಕಷ್ಟ ದುಃಖಗಳ ನಿವಾರಣೆಗೆ ಅತ್ಯುತ್ತಮ ಪರಿಹಾರವೊಂದನ್ನು ವಿದ್ವಾಂಸರು ತೀರ್ಮಾನಿಸಿದ್ದಾರೆ. ಅದು ಯಾವುದೆಂದರೆ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನಿಗೆ ಎಲ್ಲ ಕರ್ಮಗಳನ್ನು ಸಮರ್ಪಿಸಿಬಿಡುವುದು.
ಮೋಕ್ಷದ ಮಾರ್ಗವನ್ನು ಹಿಡಿಯಲು ಅಥವಾ ಬಾಳಿನ ಎಲ್ಲ ಕ್ಲೇಶಗಳನ್ನು ಪರಿಹರಿಸಿಕೊಳ್ಳಲು ತುಂಬ ಸುಲಭವೂ ಕಾರ್ಯಸಾಧ್ಯವೂ ಆದ ದಾರಿಯೊಂದಿದೆ. ಅದು ಅಧಿಕೃತ ಮೂಲಗಳಿಂದ ದೇವರ ಲೀಲೆಗಳನ್ನು ವಿನೀತನಾಗಿ ಆಲಿಸುವುದು. ಇದನ್ನು ನಾರದ ಮಹರ್ಷಿಗಳು ಸ್ವತಃ ಅನುಭವದಿಂದ ತಿಳಿದರು. ಪರಿಹಾರದ ವಿಧಾನ ಇದೊಂದೇ. ಇಡೀ ಜಗತ್ತು ಕ್ಲೇಶಗಳಿಂದ ತುಂಬಿದೆ. ನೈಸರ್ಗಿಕ ಕ್ಷೋಭೆಯಿಂದ ಆಗುವ ಕ್ಲೇಶ, ದೇಹ ಮತ್ತು ಮನಸ್ಸಿಗೆ ಸಂಬಂಧಿಸಿದ ಕ್ಲೇಶ ಮತ್ತು ಇತರ ಜೀವಿಗಳ ಸಂಬಂಧದಲ್ಲಿ ಉಂಟಾಗುವ ಕ್ಲೇಶ, ಹೀಗೆ ತ್ರಿವಿಧವಾದ ಕ್ಲೇಶಗಳನ್ನು ಪರಿಹರಿಸಲು ಮೂರ್ಖ ಜನರು ತಮ್ಮ ಅಲ್ಪಬುದ್ಧಿಯನ್ನು ಬಳಸಿ ಹಲವು ಸಾಧನಗಳನ್ನು ತಯಾರಿಸಿದ್ದಾರೆ. ಈ ಕ್ಲೇಶಗಳಿಂದ ಮುಕ್ತವಾಗಲು ಇಡೀ ಜಗತ್ತೇ ದೊಡ್ಡ ಹೋರಾಟ ನಡೆಸಿದೆ. ಆದರೆ ದೇವರ ಸಮ್ಮತಿ ಇಲ್ಲದೆ ಯಾವ ಯೋಜನೆಯಾಗಲಿ ಪರಿಹಾರ ಕ್ರಮವಾಗಲಿ ನಾವು ಬಯಸುವ ಶಾಂತಿ ನೆಮ್ಮದಿಗಳನ್ನು ನೀಡಲಾರವು. ಇದನ್ನು ಜನರು ತಿಳಿಯರು. ರೋಗಿಯನ್ನು ಗುಣಪಡಿಸುವ ಚಿಕಿತ್ಸಾ ಕ್ರಮವು ಭಗವಂತನ ಅನುಮೋದನೆ ಇಲ್ಲದಿದ್ದರೆ ಪೂರಾ ವ್ಯರ್ಥ. ಒಂದು ನದಿಯನ್ನೋ ಕಡಲನ್ನೋ ದಾಟಲು ತಕ್ಕದಾದ ನಾವೇ ಇದ್ದರೂ ದೇವರ ಅನುಮೋದನೆ ಇಲ್ಲದಿದ್ದರೆ ಅದು ಸಾಧ್ಯವಿಲ್ಲ. ಭಗವಂತನೇ ಅಂತಿಮ ಅನುಮೋದಕ ಎನ್ನುವುದನ್ನು ನಾವು ಖಚಿತವಾಗಿ ಅರಿತುಕೊಳ್ಳಬೇಕು. ನಮ್ಮ ಪ್ರಯತ್ನಗಳಿಗೆ ಅಂತಿಮ ಯಶಸ್ಸು ಸಿಗಬೇಕಾದಲ್ಲಿ ಅಥವಾ ಯಶಸ್ಸಿನ ದಾರಿಯಲ್ಲಿರುವ ಅಡ್ಡಿ ತಡೆಗಳು ನಿವಾರಣೆಯಾಗಬೇಕಾದಲ್ಲಿ ಅವುಗಳನ್ನು ಭಗವಂತನ ಕರುಣೆಗೆ ಒಪ್ಪಿಸಬೇಕು. ದೇವರು ಸರ್ವವ್ಯಾಪಕ, ಸರ್ವಶಕ್ತ, ಸರ್ವಜ್ಞ ಮತ್ತು ಸರ್ವವ್ಯಾಪಿ. ಯಾವುದೇ ಒಳ್ಳೆಯ ಮತ್ತು ಕೆಟ್ಟ ಫಲಗಳ ಅಂತಿಮ ಅನುಮೋದಕ ಅವನೇ. ಆದ್ದರಿಂದ ನಾವು ನಮ್ಮ ಕಾರ್ಯಗಳನ್ನು ಎಲ್ಲ ಭಗವಂತನ ಅನುಗ್ರಹಕ್ಕೆ ಅರ್ಪಿಸುವುದನ್ನು ಕಲಿಯಬೇಕು.